ದಾಂಡೇಲಿಯ ರೋಟರಿ ಕ್ಲಬ್ ಅಧ್ಯಕ್ಷರಾಗಿ ಆಶುತೋಷ್ ಕುಮಾರ್ ರಾಯ್, ಕಾರ್ಯದರ್ಶಿಯಾಗಿ ಮಿಥುನ್ ನಾಯಕ್ ಮತ್ತು ಖಜಾಂಚಿಯಾಗಿ ಲಿಯೋ ಪಿಂಟೋ ಆಯ್ಕೆ. dandeli ನಗರದ ಪ್ರತಿಷ್ಠಿತ ಸಂಸ್ಥೆಯಾಗಿರುವ ರೋಟರಿ ಕ್ಲಬ್ಬಿನ 2025-26ನೇ ಸಾಲಿನ ಅಧ್ಯಕ್ಷರಾಗಿ ಸಮಾಜ ಸೇವಕರು ಹಾಗೂ ಶ್ರೀ ಗಜಾನನ ರೋಡ್ ಲೈನ್ಸ್ ಇದರ ಆಡಳಿತ ಪಾಲುದಾರರು ಮತ್ತು ರೋಟರಿ ಕ್ಲಬ್ಬಿನ ಹಾಲಿ ಕಾರ್ಯದರ್ಶಿಯಾಗಿರುವ ಆಶುತೋಷ್ ಕುಮಾರ್ ರಾಯ್ ಅವರನ್ನು ಮತ್ತು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಪ್ರವಾಸೋದ್ಯಮಿ ಮಿಥುನ್ ನಾಯಕ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಖಜಾಂಚಿಯಾಗಿ ನಿವೃತ್ತ ಲೋಕೋಪಯೋಗಿ ಇಲಾಖೆಯ ಅಭಿಯಂತರರು ಹಾಗೂ ರೋಟರಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಯಾಗಿರುವ ಲಿಯೋ ಪಿಂಟೋ ಅವರು ಪುನರಾಯ್ಕೆಯಾಗಿದ್ದಾರೆ. ರೋಟರಿ ಕ್ಲಬ್ಬಿನ ನೂತನ ಅಧ್ಯಕ್ಷರಾದ ಆಶುತೋಷ್ ಕುಮಾರ್ ರಾಯ್ ಅವರು 2025-26ನೇ ಸಾಲಿನಲ್ಲಿ ಮತ್ತಷ್ಟು ಜನಪರ ಹಾಗೂ ಸಮಾಜಮುಖಿ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಇಂದು ಮಂಗಳವಾರ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ರೋಟರಿ ಕ್ಲಬ್ಬಿನ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರ ಸಹಕಾರದಲ್ಲಿ ಶಿಕ್ಷಣ ಕ್ಷೇತ್ರದ ಬಲವರ್ಧನೆ ಮತ್ತು dandeli ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಜನತೆಗೆ ಆರೋಗ್ಯ ಸೇವೆ ನೀಡುವ ನಿಟ್ಟಿನಲ್ಲಿ ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ, ರೋಟರಿ ಶಿಕ್ಷಣ ಸಂಸ್ಥೆ ಹಾಗೂ ನಗರದ ವಿವಿಧ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ದಾಂಡೇಲಿಯ ಸಮಗ್ರ ಅಭಿವೃದ್ಧಿಗಾಗಿ rotaryclub ತನ್ನದೇ ಆದ ರೀತಿಯಲ್ಲಿ ತನ್ನನ್ನು ತಾನು ಪರಿಪೂರ್ಣವಾಗಿ ತೊಡಗಿಸಿಕೊಳ್ಳಲಿದೆ ಎಂದರು. ರೋಟರಿ ಕ್ಲಬ್ಬಿನ ಜನಮುಖಿ ಕಾರ್ಯಚಟುವಟಿಕೆಗಳಿಗೆ ಸರ್ವರ ಸಹಕಾರ ಹಾಗೂ ಪ್ರೋತ್ಸಾಹ ಇರಲಿ ಎಂದು ಆಶುತೋಷ್ ಕುಮಾರ್ ರಾಯ್ ಅವರು ವಿನಂತಿಸಿದರು. ರೋಟರಿ ಕ್ಲಬ್ಬಿನ ನೂತನ ಕಾರ್ಯದರ್ಶಿ ಮಿಥುನ್ ನಾಯಕ್ ಹಾಗೂ ಖಜಾಂಚಿ ಲಿಯೋ ಪಿಂಟೋ ಅವರು ಈ ಸಾಲಿನಲ್ಲಿಯೂ ಮಾದರಿಯಾಗಿ ಹಾಗೂ ಅರ್ಥಪೂರ್ಣವಾಗಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಸಮಾಜಕ್ಕೆ ಉಪಯುಕ್ತ ಕಾರ್ಯಕ್ರಮಗಳಿಗೆ ಹಾಗೂ ಕಾರ್ಯಚಟುವಟಿಕೆಗಳಿಗೆ ಮೊದಲ ಆದ್ಯತೆಯನ್ನು ನೀಡಲಾಗುವುದು ಎಂದರು.
जैसा कि मालूम है कि हर साल जो है rotaryclub का बॉडी जो है एक साल में एक बार चेंज होता है। तो 1 जुलाई को नया बॉडी आ रहा है, जिसमें मैं प्रेसिडेंट, मिथुन जी सेक्रेटरी और लियो पिंटू सर ट्रेजरर एक साल के लिए हुए हैं, अपॉइंटमेंट हुए हैं। rotaryclub के तरफ से ये दिया गया है पदभार हम लोगों को। हमारा dandeli वासियों से ये अपेक्षा है कि आप लोग हमको पूरा हमारी जो भी बॉडी है उसको सहयोग करें। हम लोग अच्छा इवेंट करना चाहते हैं, हम लोग अच्छा कार्यक्रम करना चाहते हैं dandeli के लिए। ये रोटरी इंटरनेशनल एक सामाजिक संस्था है, इससे हम गरीब बच्चों को या जो भी है डॉक्टर लोग को हम लोग बुलाते हैं या जो भी कार्यक्रम है वो करते हैं। और हमारा जो रोटरी क्लब के मेंबर्स हैं, रिस्पेक्टेड मेंबर्स हैं, उनसे भी हमारी अपेक्षा है कि वो हम लोग को सपोर्ट करें ताकि हम लोग अच्छा काम कर सके। ये सबसे हमारा वापस नम्र निवेदन है कि आप लोग हम लोग को इस जो भी बॉडी हुई है ये उसको जो है सहयोग करे और हम लोग एक dandeli के लिए अच्छा कार्यक्रम ला के dandeli वासियों को जो इससे अपेक्षा है या जो भी उनको बेनिफिट दे सके, उनको देने का प्रयास करेंगे। जैसे मेडिकल हुआ, मेडिकल के कैंप कर सकते हैं, जो भी स्वास्थ्य के बारे में, मेडिकल के बारे में, स्वच्छता के बारे में जो भी मैक्सिमम हम लोग करना है वो कर सके। बहुत बहुत धन्यवाद।
Rotary Club of Dandeli ಪ್ರತಿ ವರ್ಷದಂತೆ ಈ ವರ್ಷವೂ ಒಂದು ಹೊಸ ಬಾಡಿಯೊಂದಿಗೆ ಜುಲೈ 1ರಿಂದ ನಮ್ಮದು ಈ ಒಂದು ಹೊಸ ಬಾಡಿ ಇರುತ್ತೆ. ಸೊ ಹೊಸ ಅಧ್ಯಾಯದೊಂದಿಗೆ ಯುನೈಟ್ ಫಾರ್ ಗುಡ್ ಅಂತ ಹೇಳಿ ಈ ವರ್ಷದ ಥೀಮ್ ಒಂದಿಗೆ ನಾವು ಹೊಸ ವರ್ಷವನ್ನು ಶುರು ಮಾಡಲಿದ್ದೇವೆ. ಒಂದು ಒಳ್ಳೆಯ ಕಾರ್ಯಕ್ರಮ ದಾಂಡೇಲಿಗರಿಗೆ ನಾವು ನೀಡಲಿಕ್ಕೆ ಇದು ಮಾಡ್ತೇವೆ. ಒಳ್ಳೆ ಒಳ್ಳೆ ಕಾರ್ಯಕ್ರಮ ಆಗಲಿ, ಕ್ಯಾಂಪ್ ಆಗಲಿ, ಸೊ ಸೋಷಿಯಲ್ ಆಗಿ ಎಂಥ ಯಾವ ರೀತಿ ಹೆಲ್ಪ್ ಮಾಡಬೇಕು ಆ ರೀತಿ ನಾವು ಮಾಡಲಿಕ್ಕೆ ಹೊಸ ಬಾಡಿಯೊಂದಿಗೆ ನಾವು ನಮ್ಮ ರೋಟರಿ ಕ್ಲಬ್ ಮೆಂಬರ್ ಅವರ ಸಹಯೋಗದೊಂದಿಗೆ ಎಲ್ಲರ ಪ್ರೀತಿ ವಿಶ್ವಾಸದಿಂದ ದಾಂಡೇಲಿಯ ಎಲ್ಲ ನಾಗರಿಕರು ನಮಗೆ ಒಳ್ಳೆಯ ರೀತಿಯ ಸಪೋರ್ಟ್ ಕೊಟ್ಟು ನಾವು ಒಳ್ಳೆಯ ರೀತಿಯ ಕಾರ್ಯಕ್ರಮ ನೀಡುವಂತೆ ಅದೇ ರೀತಿ ನಾವು ನಡ್ಸ್ಕೊಂಡು ಹೋಗ್ತೇವೆ ಅಂತ ಹೇಳಿ ಬಯಸ್ತೇನೆ.
ನಾವು ಈ ವರ್ಷದ ಅಂದರೆ ಜುಲೈ 1ರಲ್ಲಿ ನಾವು ರೋಟರಿ ಕ್ಲಬ್ಬಿನ ಪದಾಧಿಕಾರಿಗಳು ಚೇಂಜ್ ಆಗಿ ಹೊಸ ಬಾಡಿಯ ಒಂದಿಗೆ ನಾವು ಕಾರ್ಯಾರಂಭ ಮಾಡಲಿಕ್ಕೆ ಇದ್ದೇವೆ. ಈ ವರ್ಷದಲ್ಲಿ ನಾವು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ನಮ್ಮ ರೋಟರಿಯ ಎಲ್ಲ ಸದಸ್ಯರೊಂದಿಗೆ ಹಾಗೂ ಎಲ್ಲ ದಾಂಡೇಲಿಯ ಸಮಸ್ತ ಜನತೆಯೊಂದಿಗೆ ನಾವು ಮಾಡಬೇಕಂತಿದ್ದೇವೆ. ಎಲ್ಲರೂ ನಮಗೆ ಒಳ್ಳೆ ಸಹಕಾರ ನೀಡಬೇಕಾಗಿ ವಿನಂತಿ.